ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಮತ್ತೆ gruhalakshmi_yojana ಎರಡು ಸಾವಿರ ರೂಪಾಯಿ ಹಣ ಜಮೆ ಬಗ್ಗೆ, ಅದರಲ್ಲೂ ಇಪ್ಪತ್ತೆರಡನೇ ಕಂತಿನ ಹಣ ಜಮೆ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಯಾವ ಒಂದು ಅಕೌಂಟ್ಗೆ ಹಣ ಹಾಕಲಾಗಿದೆ ಮತ್ತೆ ಈ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಡೀಟೇಲ್ ಆಗಿ ಮಾಹಿತಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಿಗಲಿದೆ. ಹೌದು, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮತ್ತೆ ವೀಕ್ಷಕರೇ, ಪಿ ಎಂ ಸ್ವನಿಧಿ ಯೋಜನೆ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಈ ಒಂದು ಯೋಜನೆಯಡಿಯಲ್ಲಿ ಎಂಬತ್ತು ಸಾವಿರ ರೂಪಾಯಿವರೆಗೂ ಹಣ ಸಿಗ್ತಾ ಇದೆ. ಯಾರಿಗೆ ಒಂದು ಹಣವನ್ನ ಕೊಡ್ತಾ ಇದ್ದಾರೆ ಮತ್ತು ಈ ಒಂದು ಹಣ ನೀವು ಹೇಗೆ ಪಡೆದುಕೊಳ್ಳಬಹುದು ಎಲ್ಲವನ್ನು ಕೂಡ ಡೀಟೇಲ್ ಆಗಿ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಅಂತಾನೆ ಹೇಳ್ಬೋದು. ಮತ್ತೆ ಬಂಗಾರದ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿದೆ, ದಾಖಲೆ ಮುರಿದಿದೆ ಬಂಗಾರದ ಬೆಲೆ. ಎಷ್ಟಾಗಿದೆ ಅಂತ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಮತ್ತೆ ಹೊಸ ನಿಯಮಗಳು ಕೂಡ ಶುರುವಾಗ್ತಾ ಇದ್ದಾವೆ. ಹೌದು, ಬಂಗಾರ ಬೆಳ್ಳಿ ಖರೀದಿಯಲ್ಲಿ ಹೊಸ ನಿಯಮ, ಹಾಲ್ಮಾರ್ಕ್ ರಿಲೇಟೆಡ್ ಅಲ್ಲಿ ತುಂಬಾನೇ ಹೊಸ ನಿಯಮಗಳು ಬದಲಾವಣೆ ಕರ್ನಾಟಕದಲ್ಲಿ ಯಾವಾಗಲಿಂದ ಜಾರಿಗೆ ಬರುತ್ತೆ. ಭಾರತ ದೇಶದಲ್ಲಿ ಬಂಗಾರದ ಬೆಲೆ ಬಗ್ಗೆನೂ ಕೂಡ ದೊಡ್ಡ ಅಪ್ಡೇಟ್ ಒಂದು ಬಂದಿರುವಂತದ್ದು. ಬೆಳ್ಳಿ ಪ್ರಿಯರಿಗೂ ಕೂಡ ಒಂದು ಶಾಕಿಂಗ್ ಸುದ್ದಿ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ವಿಡಿಯೋ ನೀವು ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡ್ತಾ ಇರಿ. ವಿಡಿಯೋ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಲೇಬೇಡಿ, ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಅಂತ ಹೇಳ್ಬೋದು. ಬೆಳ್ಳಿ ಪ್ರಮಾಣವು ಕೂಡ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿದೆ. ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುತ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕಾನ್ ಕೂಡ ತಪ್ಪದೇ ಮರೆಯದೆ ಕ್ಲಿಕ್ ಮಾಡಿ ವೀಕ್ಷಕರೇ. ಹೌದು, ಬೆಳ್ಳಿ ದರವು ಕೂಡ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಗಡಿ ದಾಟಲಿದೆ ಅಂತ ಹೇಳಲಾಗಿದೆ. ಮತ್ತು ಕೇಂದ್ರ ಸರ್ಕಾರದ ಯೋಜನೆ ಬಗ್ಗೆನೂ ಕೂಡ ಮಾಹಿತಿ ಬಂದಿದೆ ವೀಕ್ಷಕರೇ. ಹೌದು, ಒಂದು ಸಾವಿರ ರೂಪಾಯಿ ಅಂದ್ರೆ ಐದು ಸಾವಿರ ರೂಪಾಯಿವರೆಗೂ ಖಾತರಿ ಪಿಂಚಣಿ ನೀವು ಪಡ್ಕೋಬಹುದು. ಮತ್ತೆ ಎರಡು ಲಕ್ಷ ರೂಪಾಯಿವರೆಗೂ ವಿಮಾ ರಕ್ಷಣೆ, ಮತ್ತೆ ಎರಡು ಲಕ್ಷ ರೂಪಾಯಿವರೆಗೂ ವಿಮಾ ರಕ್ಷಣೆ ಮತ್ತು ಇಪ್ಪತ್ತು ರೂಪಾಯಿ ಪಾವತಿ ಮಾಡಿ ಯಾವ ತರ ಪಡೆದುಕೊಳ್ಳಬಹುದು ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಒಂದು ಯೋಜನೆಗಳ ಬಗ್ಗೆ ಮಾಹಿತಿ ಎಲ್ಲ ಡೀಟೇಲ್ ಆಗಿ ನಿಮಗೆ ಒಂದೊಂದಾಗೂ ಕೂಡ ಮಾಹಿತಿ ಕೊಟ್ಟಿರ್ತೇವೆ. ಹೀಗಾಗಿ ಯಾರೂ ಕೂಡ ವಿಡಿಯೋನ ಮಿಸ್ ಮಾಡಲೇಬೇಡಿ. ಮತ್ತೆ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ನ ನೋಡೋಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎಲ್ಲ ಬ್ರೇಕಿಂಗ್ ನ್ಯೂಸ್ಗಳನ್ನು ನೋಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಮತ್ತೆ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಅದರ ಬಗ್ಗೆನೂ ಕೂಡ ನೀವು ಕಮೆಂಟಲ್ಲಿ ನಮಗೆ ತಿಳಿಸಬಹುದು. ಅಷ್ಟು ಮಾತ್ರವಲ್ಲದೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇಪ್ಪತ್ತೆರಡನೇ ಕಂತು ಹಣ ಬಿಡುಗಡೆ ಬಗ್ಗೆ ದೊಡ್ಡ ಅಪ್ಡೇಟ್ ಒಂದು ಸಿಕ್ಕಿದೆ. ಹೌದು, ಈಗಾಗಲೇ ಗಣೇಶ್ ಚತುರ್ಥಿ ವೇಳೆಗೆ ಎರಡು ಸಾವಿರ ರೂಪಾಯಿ ಹಣ ರಿಲೀಸ್ ಆಗಲಿದೆ ಅಂತ ಹೇಳಲಾಗಿತ್ತು. ಅದೇ ತರ ಈಗ ಎರಡು ಸಾವಿರ ರೂಪಾಯಿ ಹಣವನ್ನ ರಿಲೀಸ್ ಕೂಡ ಮಾಡಲಾಗ್ತಾ ಇದೆ. ಹೌದು, ಇಪ್ಪತ್ತೊಂದನೇ ಕಂತು ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ರಿಲೀಸ್ ಮಾಡಿ ಜಮೆ ಕೂಡ ಮಾಡಲಾಗಿತ್ತು ಅಂತ ನಿಮಗೆಲ್ಲ ಗೊತ್ತೇ ಇದೆ ವೀಕ್ಷಕರೇ. ಈಗಾಗಲೇ ನಿಮಗೂ ಕೂಡ ಜೂನ್ ತಿಂಗಳವರೆಗೂ ಹಣ ಬಂದಿದ್ದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದಕ್ಕಂದ್ರೆ ಇನ್ ಮುಂದೆ ನಿಮಗೆ ಜುಲೈ ತಿಂಗಳ ಕಂತಿನ ಹಣ ಬರಲಿದೆ ವೀಕ್ಷಕರೇ. ಈಗ ಹತ್ತರಿಂದ ಹನ್ನೆರಡು ದಿನ ಸಮಯ ಅವಕಾಶ ಬೇಕಾಗುತ್ತದೆ ಅಂತಾನೆ ಇಲ್ಲಿ ಹೇಳ್ಬೋದು. ಅಂದರೆ ಇಲ್ಲಿ ನಿಮಗೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನವರೆಗೂ ಸಮಯ ಅವಕಾಶ ಬೇಕಾಗುತ್ತದೆ. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಒಳಗಡೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ರಿಲೀಸ್ ಮಾಡಿ ಜಮೆ ಕೂಡ ಮಾಡಲಾಗುತ್ತದೆ. ಇನ್ನು ಆಗಸ್ಟ್ ತಿಂಗಳ ಹಣ ಇಪ್ಪತ್ತ್ ಮೂರನೇ ಕಂತಿನ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ ಮತ್ತು ಬಿಡುಗಡೆ ಕೂಡ ಆಗಿಲ್ಲ ವೀಕ್ಷಕರೇ. ಮತ್ತೆ ಯಾವುದೇ ರೀತಿ ಜಮೆ ಕೂಡ ಸದ್ಯಕ್ಕೆ ಆಗೋದಿಲ್ಲ. ಇನ್ನು ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಬಗ್ಗೆ ಯಾವುದೇ ರೀತಿ ಸರ್ಕಾರದ ಕಡೆಯಿಂದ ಅಪ್ಡೇಟ್ ಇಲ್ಲ. ಇಲ್ಲಿ ಜೂನ್ ತಿಂಗಳ ಹಣ ಬಿಡುಗಡೆ ಮತ್ತೆ ಜುಲೈ ತಿಂಗಳ ಹಣ ಬಿಡುಗಡೆ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇಲ್ಲಿ ಬಂದಿದೆ ವೀಕ್ಷಕರೇ. ಅಂದ್ರೆ ಜುಲೈ ತಿಂಗಳ ಹಣವನ್ನ ಇಪ್ಪತ್ತೆಂಟನೇ ತಾರೀಕಿಗೆ ರಿಲೀಸ್ ಮಾಡಿದ್ರೆ ಹದಿನೈದನೇ ತಾರೀಕು ಅಂದ್ರೆ ಎರಡು ವಾರಗಳ ಕಾಲ ಸಮಯ ಅವಕಾಶ ಬೇಕಾಗುತ್ತದೆ. ಈಗಾಗಲೇ ನಿಮಗೆ ಜೂನ್ ತಿಂಗಳವರೆಗೂ ಇಪ್ಪತ್ತೊಂದನೇ ಕಂತಿನವರೆಗೂ ಹಣ ಬಂದಿದ್ದರೆ ನೀವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡುವುದು ಬೇಕಾಗೇ ಇಲ್ಲ. ಎದಕ್ಕಂದ್ರೆ ಇನ್ನು ನಿಮಗೆ ಹತ್ತು ದಿನದಲ್ಲಿ ಅಂದ್ರೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಒಳಗಡೆ ನಿಮಗೆ ಈ ಒಂದು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣ ಖಾತೆಗೆ ಬಂದು ಸೇರುತ್ತೆ. ಮತ್ತೆ ಯಾವುದೇ ರೀತಿ ಜಿಲ್ಲೆಗಳಿಗೆ ಮೊದಲು ಹಾಕೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಎಲ್ಲರಿಗೂ ಡಿ ಬಿ ಟಿ ಮೂಲಕ ನೇರ ನಗದು ವರ್ಗಾವಣೆ ಮಾಡಲಾಗುತ್ತೆ. ಬೆಂಗಳೂರು ಮೊದಲು, ಬೆಳಗಾವಿ ಮೊದಲು ಆ ಥರ ಇರೋದಿಲ್ಲ. ಇದು ಏಕಾಏಕಿ ನಿಮಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ ಅಂತಲೂ ಕೂಡ ಹೇಳಲಾಗಿದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮೂಲಕ ಕರ್ನಾಟಕ ರಾಜ್ಯಾದ್ಯಂತ ಇದನ್ನ ಜಮೆ ಮಾಡಲಾಗುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ. ಮತ್ತೆ ಇಲ್ಲಿ ಮೈಕ್ರೋ ಕ್ರೆಡಿಟ್ ಯೋಜನೆ ಅಂತಾನೂ ಕೂಡ ಒಂದು ಹೊಸ ಯೋಜನೆ ಬಗ್ಗೆ ಒಂದು ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಇದರ ಬಗ್ಗೆ ಮಾತಾಡಿದ್ರು ಅಂತ ಹೇಳಲಾಗಿತ್ತು. ಅದೇ ತರ ಐದು ಲಕ್ಷ ರೂಪಾಯಿವರೆಗೂ ಸಹಾಯಧನ ಹಾಗೂ ಎರಡೂವರೆ ಲಕ್ಷ ರೂಪಾಯಿ ಸಾಲ ನಾಲ್ಕು ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಅಂತಾನೂ ಕೂಡ ಹೇಳಲಾಗಿದೆ. ಇದರ ಬಗ್ಗೆನೂ ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀವಿ. ಹಾಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆನೂ ಕೂಡ ದೊಡ್ಡ ಅಪ್ಡೇಟ್ ಇಲ್ಲಿ ಸಿಕ್ಕಿರುವಂತದ್ದು. ಹೌದು, ಕೇಂದ್ರ ಸರ್ಕಾರದಿಂದಲೂ ಕೂಡ ನೀವು ಹತ್ತನೇ ತಾರೀಕಿನ ಒಳಗಡೆ ಅರ್ಜಿ ಹಾಕಿದ್ರೆ ಈ ಎಲ್ಲ ಯೋಜನೆಗಳ ಲಾಭವನ್ನ ನೀವು ಪಡೆದುಕೊಳ್ಳಬಹುದು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಹೌದು, ಯಾವುದೆಲ್ಲ ಯೋಜನೆ ಅಂತ ನೀವು ಕೇಳೋದಾದ್ರೆ ಮೊದಲಿಗೆ ವೀಕ್ಷಕರೇ ಇಲ್ಲಿ ಅಟಲ್ ಪಿಂಚಣಿ ಯೋಜನೆ ಬಗ್ಗೆ. ಅಂದ್ರೆ ಅಟಲ್ ಪಿಂಚಣಿ ಯೋಜನೆ ಅಡಿಯಲ್ಲಿ ನೀವೇನಾದ್ರೂ ಇದರಲ್ಲಿ ಹೂಡಿಕೆ ಮಾಡಿದ್ದಾದಲ್ಲಿ ನಿಮಗೆ ಒಂದು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ತನಕ ಖಾತರಿ ಪಿಂಚಣಿ ಸಿಗುತ್ತದೆ. ಅಂದರೆ ನೀವು ಇಲ್ಲಿ ಪ್ರತಿ ತಿಂಗಳು ಹಣ ಇಲ್ಲಿ ಪೇಮೆಂಟ್ ಅನ್ನ ಮಾಡಬೇಕು. ಅವಾಗ ಅರವತ್ತು ವರ್ಷ ತುಂಬಿದ ಮೇಲೆ ನಿಮಗೆ ಪೆನ್ಷನ್ ರೂಪದಲ್ಲಿ ಈಗ ಯಾವ ರೀತಿ ಸರ್ಕಾರಿ ನೌಕರರಿಗೆ ಯಾವ ತರ ಪಿಂಚಣಿ ಬರುತ್ತೆ ನೋಡಿ ಪ್ರತಿ ತಿಂಗಳು, ಅದೇ ತರ ನೀವು ಕೂಡ ಅಟಲ್ ಪಿಂಚಣಿ ಯೋಜನೆ ಮೂಲಕ ಎ ಪಿ ಐ ಯೋಜನೆ ಮೂಲಕ ನೀವು ಕೂಡ ಈಗಲಿಂದಲೇ ಅದರಲ್ಲಿ ಹೂಡಿಕೆ ಮಾಡಲು ಪ್ರಾರಂಭ ಮಾಡಿದರೆ ಅರವತ್ತು ವರ್ಷ ಆದ ಬಳಿಕ ನಿಮಗೂ ಕೂಡ ಇಲ್ಲಿ ಒಂದು ಸಾವಿರ ರೂಪಾಯಿ ಅಂದ್ರೆ ನೀವು ಹೂಡಿಕೆ ಮಾಡಿರ್ತಾರಲ್ಲ ಅದರ ರೇಟ್ ಮೇಲೆ ಐದು ಸಾವಿರ ರೂಪಾಯಿ ತನಕ ನಿಮಗೆ ಪಿಂಚಣಿ ಇಲ್ಲಿ ಕೇಂದ್ರ ಸರ್ಕಾರದಿಂದ ಕೊಡಲಾಗುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಮತ್ತೆ ಮೈಕ್ರೋ ಕ್ರೆಡಿಟ್ ಯೋಜನೆ, ಇದು ನಮ್ಮ ಕರ್ನಾಟಕ ಸರ್ಕಾರದ ಯೋಜನೆ ಅಂತಾನೆ ಹೇಳ್ಬೋದು. ಮೈಕ್ರೋ ಕ್ರೆಡಿಟ್ ಇಲ್ಲಿ ಸಾಲ ವಿತರಣೆ ಬಗ್ಗೆ ಒಂದು ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಅಂದರೆ ನೀವು ಕೂಡ ನಿಮ್ಮ ಒಂದು ಮನೆಯಲ್ಲಿ ಸ್ವಸಹಾಯ ಗುಂಪುಗಳ ಮೂಲಕ ಒಂದು ಸಾಲವನ್ನ ಪಡ್ಕೋಬಹುದು. ಅಂದ್ರೆ ನಮ್ಮ ರಾಜ್ಯದ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನ ಸೌಲಭ್ಯವನ್ನ ಆಯಾ ನಿಗಮಗಳ ಅಡಿಯಲ್ಲಿ ಐದು ಲಕ್ಷ ರೂಪಾಯಿವರೆಗೂ ಸಹಾಯಧನ ನೀಡಲು ಆಹ್ವಾನ ಮಾಡಲಾಗಿದೆ ಅಂತ ಇಲ್ಲಿ ಮಾಹಿತಿ ಬಂದಿರುವಂತದ್ದು. ಇದು ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿದೆ ವೀಕ್ಷಕರೇ. ಮತ್ತೆ ಇನ್ನೊಂದು ಅಪ್ಡೇಟ್ ಇಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಬಗ್ಗೆ ನಾವು ನೋಡೋದಾದ್ರೆ ಅಟಲ್ ಪಿಂಚಣಿ ಯೋಜನೆ ಮುಗೀತು, ಅದೇ ತರ ಮೈಕ್ರೋ ಕ್ರೆಡಿಟ್ ಯೋಜನೆ ಕೂಡ ಆಯಿತು. ಅದೇ ತರ ನೀವು ಪ್ರಧಾನಮಂತ್ರಿ ಅವರ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಡಿಯಲ್ಲಿ ನೀವು ವರ್ಷಕ್ಕೆ ನಾಲ್ಕುನೂರ ಮೂವತ್ತಾರು ರೂಪಾಯಿ ಪಾವತಿ ಮಾಡಿದರೆ ನಿಮಗೆ ಎರಡು ಲಕ್ಷ ರೂಪಾಯಿ ತನಕ ವಿಮೆ ರಕ್ಷಣೆ ಸಿಗಲಿದೆ. ಅಂದರೆ ಪ್ರಧಾನಮಂತ್ರಿಯವರ ಈ ಒಂದು P M J J B Y ಯೋಜನೆ ಅಡಿಯಲ್ಲಿ ನೀವು ಪ್ರತಿ ವರ್ಷ ನಾಲ್ಕುನೂರ ಮೂವತ್ತಾರು ರೂಪಾಯಿ ಪಾವತಿ ಮಾಡಬೇಕು. ಎರಡು ಲಕ್ಷ ರೂಪಾಯಿ ತನಕ ನಿಮಗೆ ಇಲ್ಲಿ ವಿಮೆ ಸಿಗುತ್ತೆ, ಅಂದರೆ ಒಂದು ರೀತಿ ಇನ್ಸೂರೆನ್ಸ್ ಸಿಗುತ್ತೆ ಅಂತಾನೆ ಹೇಳ್ಬಹುದು. ಇನ್ನು ಪಿ ಎಂ ಸ್ವನಿಧಿ ಯೋಜನೆ ಬಗ್ಗೆನೂ ಕೂಡ ಅಪ್ಡೇಟ್ ಇಲ್ಲಿ. ಬೀದಿ ಬದಿ ವ್ಯಾಪಾರಸ್ಥರು ಇಲ್ಲಿ ಹತ್ತು ಸಾವಿರ ರೂಪಾಯಿ ಮೊದಲ ಬಾರಿ, ಎರಡನೇ ಬಾರಿ ಇಪ್ಪತ್ತು ಸಾವಿರ ರೂಪಾಯಿ ಸಾಲ, ಮೂರನೇ ಬಾರಿ ಐವತ್ತು ಸಾವಿರ ರೂಪಾಯಿ ಸಾಲವನ್ನ ಪಡೆದುಕೊಳ್ಳಬಹುದು. ಮೊದಲು ಇದು ಬೀದಿ ಬದಿ ವ್ಯಾಪಾರಸ್ಥರಿಗೆ ಮಾತ್ರ ಕೊಡ್ತಾ ಇದ್ದರು. ಆದರೆ ಈಗ ಸಣ್ಣ ಪ್ರಮಾಣದಲ್ಲಿ ವ್ಯಾಪಾರ ಶುರು ಮಾಡೋರಿಗೆ ಎಲ್ಲರಿಗೂ ಕೂಡ ಕೇಂದ್ರ ಸರ್ಕಾರ ಹತ್ತು ಸಾವಿರ ರೂಪಾಯಿ ಅಂದ್ರೆ ಇಲ್ಲಿ ಲೋನ್ ಕೊಡ್ತಾ ಇದೆ. ಅದು ಕೂಡ ಯಾವುದೇ ರೀತಿ ಶೂರಿಟಿ ಇಲ್ಲದೆ ಕಡಿಮೆ ಬಡ್ಡಿ ದರ ಅಂತಾನೆ ಹೇಳ್ಬೋದು. ಮತ್ತೆ ಹತ್ತು ಸಾವಿರ ರೂಪಾಯಿ ಸಾಲವನ್ನ ನೀವು ಮರುಪಾವತಿ ಮಾಡಿದ್ದೇ ಆದಲ್ಲಿ ನಿಮಗೆ ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲವನ್ನ ಕೊಡ್ತಾರೆ. ಅದನ್ನು ಕೂಡ ನೀವು ರೀಪೇಮೆಂಟ್ ಮಾಡಿದ್ದಲ್ಲಿ ನಿಮಗೆ ಮೂರನೇ ಬಾರಿ ಎಂಬತ್ತು ಸಾವಿರ ರೂಪಾಯಿ ಅಂದ್ರೆ ಐವತ್ತು ಸಾವಿರ ರೂಪಾಯಿ ಸಾಲ ಕೊಡ್ತಾರೆ. ಟೋಟಲ್ ಇಲ್ಲಿ ಎಂಬತ್ತು ಸಾವಿರ ರೂಪಾಯಿವರೆಗೂ ನೀವು ಸಾಲವನ್ನ ಪಡೆದುಕೊಳ್ಳಬಹುದಾಗಿದೆ. ಅಂದರೆ ಇದರ ಅರ್ಥ ಮೊದಲ ಬಾರಿ ಹತ್ತು ಸಾವಿರ ರೂಪಾಯಿ, ಎರಡನೇ ಬಾರಿ ಇಪ್ಪತ್ತು ಸಾವಿರ ರೂಪಾಯಿ, ಮೂರನೇ ಬಾರಿ ನೀವು ಐವತ್ತು ಸಾವಿರ ರೂಪಾಯಿ ಇಲ್ಲಿ ಸಾಲವನ್ನ ಪಡೆದುಕೊಳ್ಳಬಹುದು ಅಂತ ಇಲ್ಲಿ ಹೇಳಬಹುದು. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಬಹುದು. ಸೆಪ್ಟೆಂಬರ್ ತಿಂಗಳಿನಿಂದ ನಿಯಮಗಳಲ್ಲಿ ಬದಲಾವಣೆ ಆಗ್ತಾ ಇದೆ. ಬೆಳ್ಳಿ ಮೇಲೆ ಹಾಲ್ ಮಾರ್ಕ್ ಕಡ್ಡಾಯ. ಹೌದು, ಇನ್ಮುಂದೆ ಚಿನ್ನದ ಆಭರಣಗಳಿಗೆ ಮಾತ್ರ ಅಲ್ಲ, ಇನ್ಮುಂದೆ ಬೆಳ್ಳಿಗೂ ಕೂಡ ಹಾಲ್ ಮಾರ್ಕ್ ಅನ್ವಯವಾಗುತ್ತೆ. ಇದರ ಅರ್ಥ ಮಾರ್ಕೆಟಲ್ಲಿ ಮಾರಾಟವಾಗುವ ಬೆಳ್ಳಿ ಆಭರಣಗಳು, ಬೆಳ್ಳಿ ಸಾಮಾನುಗಳು, ಇತರೆ ಬೆಳ್ಳಿ ವಸ್ತುಗಳು ಪ್ರಮಾಣೀಕರಿಸಲ್ಪಡುತ್ತವೆ ಹಾಲ್ ಮಾರ್ಕ್ ಮೂಲಕ ತಮ್ಮ ಶುದ್ಧತೆಯ ಪುರಾವೆಯೊಂದಿಗೆ ಲಭ್ಯವಿರುತ್ತದೆ. ಇದು ನಕಲಿ ಬೆಳ್ಳಿ ಮಾರಾಟವನ್ನ ತಡೆಯುತ್ತದೆ. ಬೆಳ್ಳಿ ಬೆಲೆಗಳಲ್ಲಿ ಕೆಲವು ಬದಲಾವಣೆಗಳಿರಬಹುದು. ಆದ್ದರಿಂದ ಹೂಡಿಕೆ ಮಾಡುವ ಮೊದಲು ಬೆಲೆಗಳನ್ನು ಪರಿಶೀಲನೆ ಮಾಡುವುದು ಮುಖ್ಯವಾಗಿರುತ್ತದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದರೆ ಇದರ ಅರ್ಥ ಈಗ ಯಾವ ತರ ಈಗ ಬಂಗಾರ ಬೆಲೆಗೆ ಹಾಲ್ ಮಾರ್ಕ್ ಅನ್ನ ಇಲ್ಲಿ ಕಡ್ಡಾಯ ಮಾಡಲಾಗಿದೆ ನೋಡಿ, nine one six hallmark, ಅದೇ ತರ ಇಲ್ಲಿ ಬೆಳ್ಳಿಗೂ ಕೂಡ ಹಾಲ್ ಮಾರ್ಕ್ ಅನ್ನ ಇಲ್ಲಿ ಮಾಡಲಿದ್ದಾರೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂತದ್ದು. ಇನ್ನು ಬಂಗಾರದ ಬೆಲೆ ಸಾರ್ವಕಾಲಿಕ ಗರಿಷ್ಠ ತಲುಪಿದೆ. ಹೌದು ವೀಕ್ಷಕರೇ, ಬಂಗಾರದ ಬೆಲೆ ಈಗ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ, ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ. ಅದೇ ತರ ಸಿಲ್ವರ್ ಕೂಡ ಅಂದ್ರೆ ಬೆಳ್ಳಿ ದರ ಕೂಡ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿದೆ. ಒಂದು ಕೆ ಜಿ ಬೆಳ್ಳಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಮತ್ತೆ ವೀಕ್ಷಕರೇ, ಇನ್ ಮುಂದೆ ಬ್ಯಾಂಕ್ನಲ್ಲಿ ಕ್ರೆಡಿಟ್ ಕಾರ್ಡ್ ಬಳಕೆ ಮಾಡೋರಿಗೂ ಕೂಡ ಹೊಸ ಶುಲ್ಕಗಳು ಶುರುವಾಗ್ತಾ ಇದ್ದಾವೆ. ಮತ್ತೆ ಎ ಟಿ ಎಂನಿಂದ ಹಣ ಹಿಂಪಡೆಯುವುದು ದುಬಾರಿ ಆಗಲಿದೆ. ಕೆಲವು ಬ್ಯಾಂಕುಗಳು ಎ ಟಿ ಎಂಗಳಿಂದ ಹಣವನ್ನು ಹಿಂಪಡೆಯುವ ನಿಯಮಗಳನ್ನು ಬದಲಾಯಿಸಲು ನಿರ್ಧಾರ ಮಾಡಿವೆ. ಸೆಪ್ಟೆಂಬರ್ ತಿಂಗಳಿಂದ ಇದು ಜಾರಿಗೆ ಬರ್ತಾ ಇದೆ. ಹೀಗಾಗಿ ಉಚಿತ ಮೀರಿ ಹಣವನ್ನ ನೀವೇನಾದರೂ ಎ ಟಿ ಎಂ ಮೂಲಕ ವಿಡ್ರಾ ಮಾಡಲು ಹೋದರೆ ಇನ್ಮುಂದೆ ಹೆಚ್ಚು ಶುಲ್ಕಗಳನ್ನು ನೀವು ಪಾವತಿ ಮಾಡಬೇಕಾಗುತ್ತದೆ. ಈಗಾಗಲೇ ಎಲ್ಲ ಬ್ಯಾಂಕುಗಳು ತಮ್ಮ ತಮ್ಮ ಒಂದು ನಿಯಮಗಳನ್ನು ಅವರ ಒಂದು ವೆಬ್ಸೈಟ್ನಲ್ಲಿ ಹಾಕಿರ್ತಾರೆ. ಸೊ ನಿಮ್ಮದು ಯಾವುದು ಬ್ಯಾಂಕ್ ಅಕೌಂಟ್ ಇರುತ್ತೆ, ಒಮ್ಮೆ ಬಾರಿ ಆ ಒಂದು ಬ್ಯಾಂಕ್ನ ಹೆಸರು ಹಾಕಿ A T M card rules ಅಂತ ಹಾಕಿದರೆ ನಿಮಗೆ A T M card related ಎಲ್ಲ ಒಂದು ನಿಯಮಗಳು ಮತ್ತು ಎಷ್ಟು ಬಾರಿ ನೀವು ಹಣವನ್ನು ಹಿಂದೆ ಪಡಿಬಹುದು, ಎಷ್ಟು ಬಾರಿ ಹಣವನ್ನು ಜಮೆ ಮಾಡಬಹುದು, ಅದನ್ನು ಮೀರಿ ನೀವೇನಾದರೂ ಎ ಟಿ ಎಂ ಅನ್ನು ಬಳಕೆ ಮಾಡಿದ್ದಲ್ಲಿ ಪ್ರತಿ ಟ್ರಾನ್ಸಾಕ್ಷನ್ಗೂ ಕೂಡ ಹತ್ತು ರೂಪಾಯಿ ಪ್ಲಸ್ ಜಿ ಎಸ್ ಟಿ, ಇಪ್ಪತ್ತೈದು ರೂಪಾಯಿ ಪ್ಲಸ್ ಜಿ ಎಸ್ ಟಿವರೆಗೂ ಇಲ್ಲಿ ನಿಮಗೆ ಚಾರ್ಜಸ್ ಬೀಳಲಿದೆ ಅಂತಾನೆ ಇಲ್ಲಿ ಹೇಳಬಹುದು ವೀಕ್ಷಕರೇ. ಮತ್ತೆ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ ನರೇಂದ್ರ ಮೋದಿಜಿಯವರು ಚೀನಾಗೆ ಭೇಟಿ ಕೊಟ್ಟಿದ್ದಾರೆ. ಹೌದು, ಈಗಾಗಲೇ ಜಪಾನಲ್ಲಿ ಆರು ಲಕ್ಷ ಕೋಟಿ ಹೂಡಿಕೆ ಮಾಡುವಂತೆ ಒಂದು ಜಪಾನ್ ಅವರು ಘೋಷಣೆ ಮಾಡಿದ್ದಾರೆ ಭಾರತದಲ್ಲಿ. ಅದು ಕೂಡ ಭಾರತಕ್ಕೆ ದೊಡ್ಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ನರೇಂದ್ರ ಮೋದಿಜಿಯವರು ಈಗ ಮತ್ತೆ ಚೀನಾಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಹೌದು, ಏಳು ವರ್ಷಗಳ ಬಳಿಕ ಭಾರತ ಪ್ರಧಾನಿ ಚೀನಾ ಅವರಿಗೆ ಭೇಟಿಯಾಗಿದ್ದಾರೆ. ಮತ್ತೆ ಇಲ್ಲಿ ಶಾಂಘೈ ಶೃಂಗದಲ್ಲಿ ನರೇಂದ್ರ ಮೋದಿಯವರು ಭಾಗಿಯಾಗಿದ್ದಾರೆ. ಚೀನಾ ಅಧ್ಯಕ್ಷ ಜೊತೆ ಚರ್ಚೆ ಮಾಡಲು ಮುಂದಾಗಿದ್ದಾರೆ. ಟ್ರಂಪ್ ತೆರಿಗೆ ಬಾಂಬ್ ಬೆನ್ನಲ್ಲೇ ಉಭಯ ನಾಯಕರು ಮಾತುಕತೆ ನಡೆಸ್ತಾ ಇದ್ದಾರೆ. ರಷ್ಯಾ ಅಧ್ಯಕ್ಷ ಪುಟಿನ್ ಅವರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಈ ಮೂಲಕ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿದ ತೆರಿಗೆ ಶಾಕ್ಗೆ ಮತ್ತೆ ಡೊನಾಲ್ಡ್ ಟ್ರಂಪ್ಗೆ ಇಲ್ಲಿ ಶಾಕ್ ಕೊಡಲು ಭಾರತ, ಚೀನಾ ಹಾಗೂ ರಷ್ಯಾ ಮುಂದಾಗಿದೆ ಅಂತ ಹೇಳ್ಬೋದು. ಮತ್ತೆ ಡ್ರ್ಯಾಗನ್ ಮತ್ತು ಆನೆ ಒಂದಾಗುವುದು ಅಗತ್ಯ ಅಂತ ಚೀನಾದವರು ಹೇಳಿದ್ದಾರೆ, ಚೀನಾ ಅಧ್ಯಕ್ಷ ಹೇಳಿರುವಂಥದ್ದು. ಹೌದು, ಭಾರತ ಮತ್ತು ಚೀನಾ ನಡುವೆ ಮತ್ತೆ ಸಂಬಂಧ ಗಟ್ಟಿ ಆಗ್ತಾ ಇದೆ. ಭಾರತ ಮತ್ತು ಚೀನಾ ನಡುವೆ ಮತ್ತೆ ಈಗ ವ್ಯಾಪಾರ ವಹಿವಾಟು ಶುರು ಆಗ್ತಾ ಇದೆ. ಹೀಗಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಇದು ಭಾರಿ ಶಾಕ್ ಕೊಟ್ಟಿದೆ ಅಂತಾನೆ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.